ನಮಸ್ತೆ ಸ್ನೇಹಿತರೆ. Blackmagic ಸ್ಪೆಲ್ನ ಲಕ್ಷಣಗಳು ಯಾವುವು? ಮಾಟಮಂತ್ರವನ್ನು ಯಾರಿಗಾದರೂ ಹಾಕಿದಾಗ ಅವರು ಮಾಟಮಂತ್ರದ ಕೆಳಗಿನ ಲಕ್ಷಣಗಳಿಗೆ ಒಳಗಾಗಬಹುದು. ನಿದ್ರಾಭಂಗ, ಕನಸಿನಲ್ಲಿ ಎತ್ತರದಿಂದ ಬೀಳುವಿಕೆ, ತಲೆನೋವು, ನಿರಂತರವಾಗಿ ಕೆಟ್ಟ ದೈಹಿಕ ಆರೋಗ್ಯ, ಮರುಕಳಿಸುವ ಅಪಘಾತಗಳು, ದುರಾದೃಷ್ಟ, ಆರ್ಥಿಕ ನಷ್ಟ, ಯಾವುದೇ ಮಾನಸಿಕ ಅಥವಾ ಭಾವನಾತ್ಮಕ ನಿಯಂತ್ರಣ, ಕಡಿಮೆ ವಿಶ್ವಾಸ, ಕಳೆದುಹೋದ ಉದ್ಯೋಗ, ಅಳಿಸಿದ ಬೆಳವಣಿಗೆ, ವ್ಯಕ್ತಿತ್ವ ಬದಲಾವಣೆಗಳು, ಸ್ವಯಂ ಹಾನಿಕಾರಕ ಆಲೋಚನೆಗಳು, ಅತೃಪ್ತಿ, ಉತ್ಸಾಹದ ನಷ್ಟ, ಕೆಲಸದಲ್ಲಿ ಕುಟುಂಬದ ಮೇಲೆ ಅಥವಾ ಸಂಬಂಧಗಳ ಮೇಲೆ ಬಿಟ್ಟುಕೊಡುವುದು. Blackmagic ತೊಡೆದುಹಾಕಲು ಜ್ಯೋತಿಷ್ಯ ಪರಿಹಾರಗಳು. Blackmagic ಸಾಮಾನ್ಯವಾಗಿ ಸಂಪೂರ್ಣವಾಗಿ ಶಕ್ತಿಹೀನ ಮತ್ತು ಏಕಾಂತ ಭಾವನೆಯನ್ನು ಉಂಟುಮಾಡಬಹುದು. ಜನರು ಆರೋಗ್ಯದ ದೃಷ್ಟಿಯಿಂದ ಬರಿದಾಗಿದ್ದಾರೆ ಮತ್ತು ಅವರ ಕುಟುಂಬ ಮತ್ತು ಸ್ನೇಹಿತರಿಂದ ಹಿಂದೆ ಸರಿಯುತ್ತಾರೆ. ಇದು ಆಗಾಗ್ಗೆ ಯಾವುದೇ ಭರವಸೆ ಮತ್ತು ಬೆಂಬಲವಿಲ್ಲದೆ ಬಾಧಿತರಾದವರನ್ನು ಬಿಡಬಹುದು. ಆದರೆ ನಿಮ್ಮ ಹೃದಯವನ್ನು ಕಳೆದುಕೊಳ್ಳಬೇಡಿ, ಏಕೆಂದರೆ ನಿಮ್ಮ ಜೀವನದ ಮೇಲೆ ಮಾಟಮಂತ್ರದ ಹಿಡಿತವನ್ನು ಕಳೆದುಕೊಳ್ಳಲು ಮತ್ತು ಸಮತೋಲನವನ್ನು ಪುನಃ ಸ್ಥಾಪಿಸಲು ನೀವು ಮಾಡಬಹುದಾದ ಜ್ಯೋತಿಷ್ಯ ಪರಿಹಾರಗಳು ಮತ್ತು ಆಚರಣೆಗಳು ಇವೆ. ಕೆಳಗೆ ವಿವರಿಸಿದ ಅಭ್ಯಾಸಗಳನ್ನು ಅನುಸರಿಸಿ ಮತ್ತು ವಿಷಯಗಳನ್ನು ಉತ್ತಮಗೊಳಿಸುವುದನ್ನು ನೀವು ಕಾಣಬಹುದು. ಅಮಾವಾಸ್ಯೆಯಂದು ಕಪ್ಪು ಬಟ್ಟೆಯನ್ನು ದಾನ ಮಾಡಿ. ಅಮಾವಾಸ್ಯೆಯ ರಾತ್ರಿ 7 ಕಪ್ಪು ಬಟ್ಟೆಗಳನ್ನು ನಿರ್ಗತಿಕರಿಗೆ ದಾನ ಮಾಡಿ. ಇದು ಪೀಡಿತ ವ್ಯಕ್ತಿಯ ಮೇಲೆ ಮಾಟಮಂತ್ರದ ಪರಿಣಾಮವನ್ನು ಕಡಿಮೆ ಮಾಡುತ್ತದೆ ಮತ್ತು ವಾಮಾಚಾರದ ಕಾರಣದಿಂದಾಗಿ ಅವರ ಜೀವನದಲ್ಲಿ ನಡೆಯುತ್ತಿರುವ ಅವ್ಯವಸ್ಥೆಯಿಂದ ಸ್ವಲ್ಪ ವಿಶ್ರಾಂತಿ ಮತ್ತು ಪರಿಹಾರವನ್ನು ನೀಡುತ್ತದೆ. ಸಾಲ್ಟ್ ರಿಚುವಲ್ ಮಾಡಿ. ಉಪ್ಪನ್ನು ಪೀಡಿತ ವ್ಯಕ್ತಿಯ ಮೇಲೆ ಅಪ್ರದಕ್ಷಿಣಾಕಾರವಾಗಿ 7 ಬಾರಿ ತಿರುಗಿಸಿ ಮತ್ತು ನಂತರ ಅದನ್ನು ನೀರಿನ ದೇಹದಲ್ಲಿ ಕರಗಿಸಿ. ಕರ್ಪೂರ ಋಣಾತ್ಮಕತೆಯನ್ನು ನಿವಾರಿಸಲು ಉಪ್ಪು ಆಚರಣೆಯನ್ನು ಮಾಡಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಕರ್ಪೂರವನ್ನು ಸುಟ್ಟು ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಿ. ನಿಂಬೆಹಣ್ಣುಗಳು ಋಣಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತವೆ. ನಿಂಬೆಹಣ್ಣನ್ನು ಅರ್ಧದಷ್ಟು ಕತ್ತರಿಸಿ ಮತ್ತು ನಕಾರಾತ್ಮಕತೆಯನ್ನು ಹೀರಿಕೊಳ್ಳಲು ಮತ್ತು ಬೆಳಗ್ಗೆ ಅದನ್ನು ವಿಲೇವಾರಿ ಮಾಡಲು ಬಾಧಿತ ವ್ಯಕ್ತಿಯ ಕೋಣೆಯಲ್ಲಿ ಇರಿಸಿ. ಮದ್ಯಪಾನವನ್ನು ತಪ್ಪಿಸಿ. ಆಲ್ಕೋಹಾಲ್ ಅನ್ನು ಸೇವಿಸದಂತೆ ಶಿಫಾರಸು ಮಾಡಲಾಗಿದೆ, ಏಕೆಂದರೆ ಹಾಗೆ ಮಾಡುವುದರಿಂದ ವ್ಯಕ್ತಿಯು ನಕಾರಾತ್ಮಕ ಶಕ್ತಿಗಳಿಗೆ ಗುರಿಯಾಗುತ್ತಾನೆ.
ಮನೆಯಲ್ಲಿ ಕಾಲಭೈರವ ಪೂಜೆಯನ್ನು ಮಾಡಿ. ಮನೆಯಲ್ಲಿ ಚಾಂಡಿಪಾತ್, ಕಾಲಭೈರವ ಪೂಜೆ ಅಥವಾ ದುರ್ಗಾ ಸಪ್ತಶಿ ಪೂಜೆಯನ್ನು ನಡೆಸುವ ಮೂಲಕ ನಕಾರಾತ್ಮಕತೆ ಮತ್ತು ಮಾಟ ಮಂತ್ರದ ಪರಿಣಾಮಗಳನ್ನು ನಿವಾರಿಸಿ. ಇದು ನಿಮ್ಮ ಜೀವನದ ಮೇಲೆ ದುಷ್ಟ ಕಣ್ಣಿನ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ. ಜ್ಯೋತಿಷಿಗಳನ್ನು ಸಂಪರ್ಕಿಸಿ. ಅವರ ರಾಹು ಅಥವಾ ಕೇತು ಸೂರ್ಯ ಮತ್ತು ಚಂದ್ರರಿಗೆ ಹತ್ತಿರದಲ್ಲಿದ್ದಾಗ ಒಬ್ಬರು ದುರ್ಬಲ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ಪ್ರಭಾವಿತರಾಗುತ್ತಾರೆ. ಜ್ಯೋತಿಷಿಯನ್ನು ಸಂಪರ್ಕಿಸುವ ಮೂಲಕ ನೀವು ಅಂತಹ ಗ್ರಹಗಳ ಪರಿವರ್ತನೆಗೆ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ಪಠಣಗಳನ್ನು ಬಳಸಿ. ಗ್ರಹಗಳ ಪ್ರಭಾವವನ್ನು ಶಮನಗೊಳಿಸಲು ಗಾಯತ್ರಿ ಮಂತ್ರ, ಹನುಮಾನ್ ಚಾಲೀಸ ಮತ್ತು ಮಹಾಮೃತ್ಯುಂಜಯ ಮಂತ್ರಗಳಂತಹ ಮಂತ್ರಗಳನ್ನು ಪಠಿಸುವುದು ಸಹ ಒಂದು ಟನ್ಗೆ ಸಹಾಯ ಮಾಡುತ್ತದೆ. ಓಂ ರಾಮ್ ರಾಘವೇ ನಮಃ ಮತ್ತು ಓಂ ಕೇಂ ಕೇತವೇ ನಮಃ ಎಂಬ ಈ ಎರಡು ಪಠಣಗಳೊಂದಿಗೆ ರಾಹು ಮತ್ತು ಕೇತುವನ್ನು ಪ್ರತಿದಿನ ಉತ್ತಮ ಪ್ರಭಾವದಿಂದ ಇರಿಸಿ. ಭೈರವ ಯಂತ್ರವನ್ನು ಮನೆಯಲ್ಲಿ ಇರಿಸಿ. ಶ್ರೀ ಭೈರವ ಯಂತ್ರವು ಭೈರವನನ್ನು ಒಲಿಸಿಕೊಳ್ಳಲು ಮತ್ತು ಆತನ ಆಶೀರ್ವಾದವನ್ನು ಪಡೆಯಲು ಸಂಪೂರ್ಣ ಯಂತ್ರವಾಗಿದೆ. ಈ ಯಂತ್ರವನ್ನು ಪೂಜಿಸುವುದರಿಂದ ನಿಮ್ಮ ಜೀವನದಿಂದ ಮಾಟ ಮಂತ್ರ ಮತ್ತು ದುಷ್ಟಶಕ್ತಿಗಳ ಎಲ್ಲ ಹಾನಿಕಾರಕ ಪರಿಣಾಮಗಳನ್ನು ತೆಗೆದುಹಾಕಬಹುದು ಮತ್ತು ಅದಕ್ಕೆ ಸಮತೋಲನ ಮತ್ತು ಸಾಮರಸ್ಯವನ್ನು ಪುನಃ ಸ್ಥಾಪಿಸಬಹುದು. ರತ್ನಗಳನ್ನು ಧರಿಸಿ. ಬ್ಲ್ಯಾಕ್ ಟ್ಯೂರ್ಮ್ಯಾಲಿನ್, ಅಮೆಥಿಸ್ಟ್, ಲ್ಯಾಬ್ರಡೋರೈಟ್ ಮತ್ತು ಸ್ಮೋಕಿ ಸ್ಫಟಿಕ ಶಿಲೆಗಳಂತಹ ಕೆಲವು ರತ್ನಗಳು ರಕ್ಷಣಾತ್ಮಕ ಗುಣಗಳನ್ನು ಹೊಂದಿವೆ. ಅದು ನಿಮ್ಮನ್ನು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ ಮತ್ತು ಮಾಟ ಮಂತ್ರದ ವಿರುದ್ಧ ನಿಮ್ಮ ಹೋರಾಟದಲ್ಲಿ ಸಹಾಯ ಮಾಡುತ್ತದೆ. ನಿಮಗೆ ಯಾವುದು ಸೂಕ್ತ ಎಂದು ಜ್ಯೋತಿಷಿಯನ್ನು ಸಂಪರ್ಕಿಸಿ. ತೀರ್ಮಾನ: Blackmagic ನಿಮಗೆ ಬಹುತೇಕ ನೀರಿನಿಂದ ಹೊರಬರುವ, ಬರಿದಾಗುತ್ತಿರುವ ಮತ್ತು ಸಾಯುತ್ತಿರುವ ಮೀನು ಎಂದು ನೀವು ಭಾವಿಸಬಹುದು. ಆದರೆ ಭರವಸೆ ಇದೆ ಮತ್ತು ಎಷ್ಟೇ ಪ್ರಬಲವಾಗಿದ್ದರೂ ಮಾಟ ಮಂತ್ರದ ಪರಿಣಾಮಗಳನ್ನು ತಪ್ಪಿಸಲು ನೀವು ಮಾಡಬಹುದಾದ ಅಭ್ಯಾಸಗಳಿವೆ. ನಿಮಗೆ ಬೇಕಾಗಿರುವುದು ಎಲ್ಲದರ ಮೂಲಕ ನಿಮಗೆ ಮಾರ್ಗದರ್ಶನ ನೀಡುವ ಸಮರ್ಥ ಜ್ಯೋತಿಷಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.